ಕೊಟ್ಟಿದ್ದಾರೆ ಅಂತ COD ವರದಿ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಇನ್ನೂ ಕೂಡ ನೋಡಿಲ್ಲ. ಅದನ್ನ ನೋಡಿದ ಮೇಲೆ ನಿಮಗೆ ತಿಳಿಸ್ತೀನಿ. ಅಲ್ಲ, ಗೊತ್ತಿಲ್ಲ, ವರದಿಯಲ್ಲಿ ಬಂದ ಮೇಲೆ ವರದಿ ಓದ್ಕೊಂಡು ನಿಮ್ಗೆ ಹೇಳ್ತೀನಿ.
ಗಂಭೀರವಾದಂತ ಆರೋಪ ಮಾಡಿದ್ರು, ಗಂಭೀರವಾದ ಆರೋಪ ಮಾಡಿದ್ರು.
ಅಲ್ಲಲ್ಲ, ಸದ್ದು ನೀವು ಮಾಧ್ಯಮದವರು ಮಾಡಿದ್ರಿ.
ಸೆಷನ್ ಸದನದಲ್ಲೇ ಸದ್ದು.
ಅಲ್ಲ,
ಸದನದಲ್ಲಿ ಆದ್ಮೇಲೆ ಅದು.
ಸದನದಲ್ಲಿ ಆದ್ರೆ ಸದ್ದು ಮಾಡಾರ ಯಾರು? ನೀವೇ ಅಲ್ವಾ? ನೀವು ಮಾಡಿದ್ರಿ. ಈಗ ಆ ಸದ್ದಿಗೆ ಉತ್ತರ CODನವರು ಕೊಟ್ಟಿದ್ದಾರೆ. ಅದನ್ನ ನಾನು ಇನ್ನೂ ಕೂಡ ನೋಡಿಲ್ಲ. ನೋಡಿದ ಮೇಲೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ನಿಮ್ಮ ಹತ್ರ ಮುಚ್ಚಿಡೋದೇನಿದೆ, ಹಂಚ್ಕೊಳ್ತೀನಿ.
ರಾಜಣ್ಣ ಅವ್ರು ಸುಳ್ಳು ಆರೋಪನ ಅಥವಾ ಯಾರಾದ್ರೂ ಒತ್ತಡ ಮಾಡಿದ್ರ ಅಂತ
ಗೊತ್ತಿಲ್ಲ ನನಗೆ, ಏನು ವರದಿಯಲ್ಲಿ ಏನು ಬಂದಿದೆ ಅಂತ ಹೇಳ್ಬೋದಲ್ಲ.
ಸರ್, ಜಾರ್ಜ್ ಅವರ ಆಪ್ತರ ಮೇಲೆ ಇಡಿ ಹಾಕಿ ರೇಡ್ ಆಗಿದೆ ಸರ್.
ಈಗ ಪದೇ ಪದೇ ಕಾಂಗ್ರೆಸ್ ನಾಯಕರ ಮೇಲೆ ಕೇಂದ್ರ ಸಂಸ್ಥೆಗಳ ಬಿಟ್ಟು ಒಂದಿಷ್ಟು ಟ್ರಿಗರ್
ಟಾರ್ಗೆಟ್.
ದಾಳಿ
ಮಾಡುವಂತ ಕೆಲಸ, ದಾಳಿ ಮಾಡುವಂತ ಕೆಲಸ ಆಗಿತ್ತು. ಹಿಂದೆ ನಿಮ್ಮ ಒಡೆತನದ ಸಂಸ್ಥೆ ಮೇಲೂ ಆಗಿತ್ತು. ಈಗ ಜಾರ್ಜ್ ಅವರ ಒಡೆತನದ ಸಂಸ್ಥೆಗಳು ಜೊತೆಗೆ ಅವರ ಒಂದು ಸ್ನೇಹಿತರು ಸಹ ಮೇಲೂ ಮನೆ ಮೇಲೆ ಕೂಡ ಆಗಿರುವಂತಹ ಕಂಪನಿಗಳನ್ನ.
ಜಾರ್ಜ್ ಅವರ ಸ್ನೇಹಿತರ ಕಂಪನಿಗಳು ಅಥವಾ ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ನಾನು ಏನು ಹೇಳಕ್ಕೂ ಕೂಡ ಆಗೋದಿಲ್ಲ. ನೋಡಿ, ಇದರಲ್ಲಿ ಬಹಳಷ್ಟು ತಪ್ಪು ಕಲ್ಪನೆಗಳಿದ್ದಾವೆ. ಮೊಹಂತಿ ಅವರನ್ನ ನಾವು ನಮ್ಮ ಹಿರಿಯ ಅಧಿಕಾರಿ ಒಬ್ಬರು DG ಲೆವೆಲ್ನವ್ರನ್ನ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತು. ಹಾಗಾಗಿ ಮೊಹಂತಿ ಅವರನ್ನ ಮಾಡಿದ್ದೇವೆ. ಮೊಹಂತಿ ಅವರು ಕೇಂದ್ರ ಸರ್ಕಾರದ ಡೆಪ್ಯುಟೇಷನ್ ಮೇಲೆ ಪಟ್ಟಿಯಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿದ್ವಿ. ನಾವು ಇನ್ನೂ ಕೂಡ ಅದನ್ನೇನು ತೀರ್ಮಾನನೇ ತಗೊಂಡಿಲ್ಲ. ಡೆಪ್ಯುಟೇಷನ್ ಕಳಿಸ್ಬೇಕಾ ಬೇಡವಾ, ಅದನ್ನ DPRಗೆ ಬರುತ್ತೆ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ನಾವು ಯಾರು ಅದನ್ನೇನು ತೀರ್ಮಾನನೇ ತಗೊಂಡಿಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಪೋಸ್ಟಿಂಗ್ಗಳು ಮಾಡ್ತಾ ಇದ್ದಾರೆ. ಅದೆಲ್ಲ ಸರಿ ಕಾಣಿಸೋದಿಲ್ಲ ನಮಗೇನು. ಯಾಕೆ ಸರ್ಕಾರದ ಆಸಕ್ತಿ ಏನಿದೆ ಹೇಳಿ? ನಾವು ಇಲ್ಲ ಅಂದ್ರೆ ನಾವು SIT ಯಾಕೆ ಮಾಡ್ತಾ ಇದ್ವಿ? ನಮಗೆ ಸರ್ಕಾರಕ್ಕೆ ಸತ್ಯಾಂಶ ಹೊರಗೆ ಬರಬೇಕು ಅನ್ನೋದಷ್ಟೇ ನಮಗೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು SITಯನ್ನು ಮಾಡಿದ್ದೇವೆ. SIT ಸಂಪೂರ್ಣ ಆಗಿ ವರದಿ ಸಲ್ಲಿಸಿದ ಮೇಲೆ ಅದರ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ. ಅಷ್ಟೇ ನಮಗೆ ಬೇಕಾಗಿರೋದು, ಸಾರ್ವಜನಿಕರಿಗೂ ಅಷ್ಟೇ ಬೇಕು ಅಂತ ಅನ್ಕೊಂಡಿದ್ದೇನೆ ನಾನು. ಯಾಕೆಂದ್ರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತು ಯಾವುದೇ ಯಾರನ್ನ ರಕ್ಷಣೆ ಮಾಡಬೇಕು, ಯಾರನ್ನ ಸಿಕ್ಕಿ ಹಾಕಿಸ್ಬೇಕು, ಆ ಥರದ್ದು ಯಾವುದೇ ಅಜೆಂಡಾ ಸರ್ಕಾರಕ್ಕಂತೂ ಖಂಡಿತವಾಗಿ ಇಲ್ಲ. ಯಾರು ಕೂಡ ಅದನ್ನ ತಪ್ಪು ಭಾವನೆಯಿಂದ ನೋಡಬಾರ್ದು. ನನ್ನ ವಿನಂತಿ ಏನು ಅಂದ್ರೆ, ನಾವು ಬಹಳ ಟ್ರಾನ್ಸ್ಪರೆಂಟ್ ಆಗಿ ಈ ಒಂದು ತನಿಖೆಯನ್ನ ಮಾಡಬೇಕು ಅಂತ ಹೇಳಿದ್ದೇವೆ. ಸರ್ಕಾರಕ್ಕಿರುವಂತ ಅಜೆಂಡಾ ಅಷ್ಟೇ ನಮಗೆ, ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆಗ್ಬೇಕು ಅಂತ.
ಈಗ ಏನಂತ ಡಿಸೈಡ್ ಆಯ್ತು ಸರ್? ಪಾದಯಾತ್ರೆ ಸಮಾವೇಶ
ಒಂದಿಷ್ಟು ಎಚ್ಚರಿಕೆ ಕ್ರಮಗಳನ್ನ ವಹಿಸ್ಬೇಕು ಅನ್ನೋದಿತ್ತು.
ಅದೆಲ್ಲ ಈಗಾಗಲೇ SOP ಮಾಡ್ಕೊಂಡಿದ್ದಾರೆ ಕಮಿಷನರೇಟಲ್ಲಿ. ಅದನ್ನ ಅವರು ಇಂಪ್ಲಿಮೆಂಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನಮಗೆ ಅನೇಕ ಅನುಭವಗಳು ಆಗಿದ್ದಾವೆ ಇಲಾಖೆಯಲ್ಲಿ. ಆದ್ದರಿಂದ ಅಂತಹ ಕ್ರೌಡ್ ಕೂಡ ಏನು ಹೆಚ್ಚು ನಾವು ನಿರೀಕ್ಷೆ ಮಾಡೋದಿಲ್ಲ. ಲಕ್ಷಾಂತರ ಕ್ರೌಡ್ ಏನು ನಾವು ನಿರೀಕ್ಷೆ ಮಾಡೋದಿಲ್ಲ. ಸಿಂಬಾಲಿಕ್ ಆಗಿ ಹತ್ತಿರದಲ್ಲಿರ್ತಕ್ಕಂಥ ಜಿಲ್ಲೆಗಳಿಂದ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಬರ್ತಾರೆ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಈಗಾಗಲೇ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಎಚ್ಚರಿಕೆಯನ್ನು ಕೂಡ ನಾವು ಪೊಲೀಸ್ ಇಲಾಖೆ ವತಿಯಿಂದ ನಾವು ತಗೊಳ್ತೇವೆ. ಮತ್ತು ಅವರಿಗೆ Z+ ಇರೋದ್ರಿಂದ ಅವರಿಗೆ ಆದಂಥ ಸೆಕ್ಯೂರಿಟಿನೂ ಕೂಡ ಕೊಟ್ಟಿರ್ತಾರೆ.
ಒಳ ಮೀಸಲು
ಗೊತ್ತಿಲ್ಲ, ಇವತ್ತು ಅಧ್ಯಕ್ಷರು ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಅವರೆಲ್ಲ ಇವತ್ತು ಬರ್ತಾರೆ, ಬಂದ ಮೇಲೆ ತೀರ್ಮಾನ ಮಾಡ್ತಾರೆ.
ರ್ಯಾಲಿನ ಪಾದಯಾತ್ರನ
ಸರಿ, ಒಳ ಮೀಸಲಾತಿ ಸಂಬಂಧ ಸಭೆ ಕರೆದಿದ್ದೀರಿ.
2ನೇ ತಾರೀಕು
ಹೌದು, ನಾನು ನಮ್ಮ ಈ ವರದಿ ಏನಿದೆ, ಶ್ರೀ ನಾಗಮೋಹನ್ ದಾಸ್ ಅವರ ವರದಿ ಅವರು ಸರ್ಕಾರಕ್ಕೆ ಕೊಡೋ ಮೊದಲು ನಾವು ಒಂದಿಷ್ಟು ಚರ್ಚೆ ಮಾಡೋಣ ಇದ್ರ ಬಗ್ಗೆ. ಯಾರಿಗೂ ಕೂಡ ಬೇಸರ ಆಗಲಿ ಅಥವಾ ಕನ್ಫ್ಯೂಷನ್ ಆಗಲಿ ಆಗೋದು ಬೇಡ. ನಮ್ಮಲ್ಲಿರ್ತಕ್ಕಂಥ ಅಭಿಪ್ರಾಯಗಳನ್ನು ಮೊದಲು ನಾವೆಲ್ಲ ತಿಳಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕರೆದಿದ್ದೇನೆ. ಅದು ಚರ್ಚೆ ಆದಮೇಲೆ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಅಭಿಪ್ರಾಯ ಪಡ್ತಾರೆ.
ಸರ್ವೆ ಕಂಪ್ಲೀಟ್ ಆಗಿದೆ ಹೇಗೆ ಸರ್?
ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಕಂಪ್ಲೀಟ್ ಇನ್ನೂ ಅವರು ಸಬ್ಮಿಟ್ ಮಾಡಿಲ್ಲ, ಇನ್ನು ಗೊತ್ತಿಲ್ಲ.
ಯಾವತ್ತಾಗ್ಬೋದು ಸದ್ಯಕ್ಕೆ ಕೇಳಿದ್ರೆ
ಅವರು ಸದ್ಯದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ, ಸದ್ಯದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಲವು ಗೊಂದಲ ಆರೋಪಗಳಿತ್ತು ಸರ್ ಆ ಸರ್ವೆ ಮೇಲೆ, ಅವೆಲ್ಲವೂ ಕೂಡ ಕ್ಲಿಯರ್ ಆಗಿ
ಅದು ಅವರು ಕಮಿಷನರಿಗೆ ಬಿಟ್ಟಿದ್ದದು, ನಮಗೇನು ಸಂಬಂಧ ಇಲ್ಲ. ನಮಗೇನಂತ ಹೇಳಿದ್ರೆ ನಮ್ಮ ಒಳಗಡೆ ಇರ್ತಕ್ಕಂಥ ಏನು ಒಳ ಪಂಗಡಗಳಿದ್ದಾವೆ, ಅದು ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋದು ಸೂಕ್ತ ಅಂತೇಳಿ ನಾವು ಹಿಂದೆನೂ ಕೂಡ ನಮ್ಮ ಅಫಿಷಿಯಲ್ ರೆಸಿಡೆನ್ಸಲ್ಲೇ ನಾನು ಹಿಂದೆ ಒಂದು ಸಭೆ ಮಾಡಿದ್ದೆ. ಅದು ಮುಂದುವರಿದ ಭಾಗ ಇದು. ಅದನ್ನು ಸರ್ವೆ ಮುಂಚೆ ನಾವು ಚರ್ಚೆ ಮಾಡಿದ್ದು. ಈಗ ಸರ್ವೆ ಆಗಿದೆ ಅಂತ ಅಂದಮೇಲೆ ಅದಕ್ಕೆ ಏನು ಮಾತಾಡ್ಕೊಳ್ಬೇಕು ನಾವು ಮಾಡ್ಕೊಳ್ತೀವಿ, ಯಾವುದು ಗೊಂದಲ ಆಗಬಾರ್ದು ಅಂತ ಅಷ್ಟೇ.
ಬ್ರೇಕ್ ಹಾಕಿದ್ರು ಸರ್ ನೀವು.
ಈ ಸಭೆಗಲ್ಲ, ಅವರು ನಾವು ದೊಡ್ಡ ರ್ಯಾಲಿ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದು, ಅದಕ್ಕೆ ಅವರು ಸದ್ಯಕ್ಕೆ ಬೇಡ ಅಂತ ಹೇಳಿದರು. ಈಗ ನಾವು ಶಾಸಕರುಗಳು ಮಾತಾಡೋದಕ್ಕೆ ಅವ್ರೇನು ಬ್ರೇಕ್ ಹಾಕೋದು ಇಲ್ಲ, ಹಾಕೋಕ್ಕಾಗೋದು ಇಲ್ಲ.
ಡಿನ್ನರ್ ಮೀಟಿಂಗ್ ಹಾಕಿದ್ರು, ಡಿನ್ನರ್ ಮೀಟಿಂಗ್ ಹಾಕಿದ್ರು ಸರ್.
ಅದು ನಮ್ಮ ಪರಿಮಿತಿಗೆ ಬಿಟ್ಟಿರ್ತಕ್ಕಂಥದ್ದು.
ಡಿನ್ನರ್ ಮೀಟಿಂಗ್ ಆಗುತ್ತೆ, ಲಂಚ್ ಮೀಟಿಂಗ್ ಸರ್.
ಡಿನ್ನರೋ ಲಂಚೋ ಕಾಫಿನೋ ಏನೋ ಮಾಡ್ಕೊಂತೀವಿ ಬಿಡ್ರಿ.
ಸರ್ ಇನ್ನೊಂದು ಸರ್, ರಾಜಣ್ಣ ಅವರು ಹನಿ ಟ್ರಾಪ್ ಆರೋಪ ಮಾಡಿದ್ರಲ್ಲ ಸರ್, ಅದಕ್ಕೆ ನಿರಾಧಾರ.
ಅಲ್ಲ, ಏನಾಗ್ತಾ ಇದೆ ಅಂದ್ರೆ, ಹಿಂದೆನೂ ಕೂಡ ತಮಗೆ ಗೊತ್ತಿದ್ದಾಗೆ ಬೆಂಗಳೂರಿನಲ್ಲಿ ಸ್ಲೀಪರ್ ಸೆಲ್ಸ್ ಇದೆ ಅಂತೆಲ್ಲ ರಿಪೋರ್ಟ್ ಆಗಿತ್ತು. ಈಗ ಅಂಥದ್ದೇ ಒಂದು ಇದನ್ನ ಅವರು ಕಂಡುಹಿಡ್ದಿದ್ದಾರೆ. ಅವರು ನಮ್ಮ ರಾಜ್ಯದವರಲ್ಲ. ಅಲ್ ಖೈದಾ ಹೆಣ್ಮಗಳು, ಆ ಲೇಡಿನ ಏನು ಅವರು ತಗೊಂಡಿದ್ದಾರೆ, ಅವರಿಗೆ ಅವರು ಕರ್ನಾಟಕದವರಲ್ಲ ಅಂತ ಹೇಳಿದರು. ಅದನ್ನ ನಮಗೆ ಮಾಹಿತಿಗಳೇನು ಕೊಟ್ಟಿಲ್ಲ. ಅದನ್ನ ಕೇಂದ್ರ ಸರ್ಕಾರದವರ ಜೊತೆಯಲ್ಲಿ ಆ ಏಜೆನ್ಸಿಯವರು ಮಾಹಿತಿಗಳನ್ನ ಇಟ್ಕೊಳ್ತಾರೆ.
ಪದೇ ಪದೇ ಫ್ಲೆಕ್ಸ್ ಹಾಕಿ ನಿನ್ನೆದು ಎಲ್ಲ ಗೊತ್ತಾಗ್ತದೆ. ಗೃಹ ಇಲಾಖೆ ಮೇಲೆ ಒಂದು
ಅಲ್ಲಲ್ಲ, ಇದು ಎಲ್ಲ ರಾಜ್ಯದಲ್ಲೂ ಆಗ್ತಾ ಇರುತ್ತೆ. ಇನ್ನೇನು ನಮ್ಮ ರಾಜ್ಯದಲ್ಲಿ ಮಾತ್ರ ಇಂಥದ್ದೇನೊಂದೀಗ ಯಾರೋ ಬಂದು ಇಲ್ಲಿ ಸೇರ್ಕೊಂಡಿರ್ತಾರೆ. ಅದು ಬೇರೆ ಬೇರೆ ಕಾರಣದಿಂದ ಅವ್ರನ್ನ ಗುರ್ತು ಹಿಡಿಯೋದಕ್ಕಾಗಿಲ್ಲ. ಅಲ್ಲಿ ನೋಡಿ, MDMA ಮಾಡುವಾಗ 20 ದಿವಸದ ಹಿಂದೆ ಅಷ್ಟೇ ಬಂದಿದ್ದಾರೆ ಅವರು. ಹಾಗಾಗಿ ನಮ್ಗೆ ಗೊತ್ತಾಗೋ ಅಷ್ಟರಲ್ಲಿ ಅವರು ಅಲ್ಲಿ ಯಾರನ್ನೋ ಹಿಡಿದಾಗ ಅವರು ರೆಫರ್ ಮಾಡಿದ್ದಾರೆ. ಅದೇ ನಮ್ಮ ರಾಜ್ಯದಲ್ಲೂ ಅಂಥದ್ದೇ ಆಗುತ್ತೆ. ನಾವು ಇಲ್ಲಿ ಹಿಡ್ಕೊಳ್ತೀವಿ, ಅವರು UP ಅವರೋ ಬಿಹಾರದವರೋ ಇರ್ತಾರೆ. ಅಂಥವ್ರಿಗೆ ರೆಫರೆನ್ಸ್ ಬಂದಾಗ ನಾವು ಹೋಗಿ ನಮ್ಮ ಪೊಲೀಸ್ನವ್ರು ಹೋಗಿ ಇಟ್ಕೊಂಡು ಬರಲ್ವಾ? ಆ ಥರ this is national, it is federal ಸ್ಟ್ರಕ್ಚರ್ನಲ್ಲಿ ಈ ಇವೆಂಟ್ಸ್ಗಳಾದಾಗ ಶೇರ್ ಮಾಡ್ಕೊಳ್ತಾರೆ.
2 PSI ಇನ್ನೂ ಆದೇಶ ಆಗಿಲ್ಲ ಅನ್ನೋದು 4 ತಿಂಗಳಿಂದ ಇದು ನಡೀತಲೇ ಇದೆ ಎಲ್ಲ.
ಅದು ಕೋರ್ಟಿಂದ ನೋಡಿ 545 ಇಶ್ಯೂ ಮಾಡಿದ್ವು. ಹೈಕೋರ್ಟ್ನವರು ಒಂದು ಅಬ್ಸರ್ವೇಷನ್ ಮಾಡಿದರು, ನೀವು ಪ್ರೊವಿಷನಲ್ ಲಿಸ್ಟಿಂದ ಮಾಡಿದ್ದೀರಾ, ನೀವು ಫೈನಲ್ ಲಿಸ್ಟ್ ಮಾಡಬೇಕು ಅಂತ. ಅದಕ್ಕೆ ಆದಂಥ ಅಡಚಣೆಗಳಿತ್ತು. ಈಗ 402ದ್ದು ಕೂಡ ಈಗಾಗಲೇ ಪ್ರೊಸೆಸ್ನಲ್ಲಿದೆ, ಇಶ್ಯೂ ಆಗಬೇಕು. ನಾವು ಸಿಂಧುತ್ವ ವೆರಿಫಿಕೇಷನ್ಗೆ ಕಳಿಸಿದ್ದು ಅದೆಲ್ಲ ಬಂದಿದೆ. ಸಿಂಧುತ್ವ ಆದಮೇಲೆ ಆರ್ಡರ್ ಇಶ್ಯೂ ಮಾಡೋ ಟೈಮ್ನಲ್ಲಿ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ, ಫೈನಲ್ ಲಿಸ್ಟ್ ಮಾಡಿ ಮಾಡಿ ಅಂತೇಳಿ. ಅದನ್ನು ಮಾಡ್ತೀವಿ, ಆದಷ್ಟು ಶೀಘ್ರ ಮಾಡ್ತೀವಿ.
ಟೋಯಿಂಗ್ ಏನು ಆಗಸ್ಟ್ 1ಕ್ಕೆ ಜಾರಿ ಮಾಡ್ತಾರೆ ಅಂತ ರಾಜ್ಯದಲ್ಲಿ ಟೋಯಿಂಗ್.
ಯಾವುದು ಶುರು ನಾವು ಹೇಳಿದ್ದೀನಿ, ನಾನಾಗಲೇ ಪ್ರಕಟಣೆ ಮಾಡಿದ್ದೇನಲ್ಲ, ಇಲಾಖೆ ವತಿಯಿಂದ ನಾವು ಟೋವಿಂಗಿಗೆ ಕೆಲಸ ಪ್ರಾರಂಭ ಮಾಡ್ತೀವಿ. ನಾವು ಹಿಂದೆ ಎಲ್ಲ ಇದು ಕೊಟ್ಟಿದ್ರು, ಏನು ಕಾಂಟ್ರಾಕ್ಟು, ಅದು ಕಾಂಟ್ರಾಕ್ಟ್ ಯಾರಿಗೂ ಕೊಡಲ್ಲ, ಇಲಾಖೆ ವತಿಯಿಂದನೇ ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ಅದ್ರ ಪ್ರಕಾರ ಮಾಡ್ತೀವಿ.
ಹಿಂದೆ ಸಾಕಷ್ಟು ಲೋಪಗಳು, ಸಾಕಷ್ಟು ಟಾರ್ಚರ್ ಆಗಿದೆ.
ನೋಡಿ, ನಮ್ಮ ಟ್ರಾಫಿಕ್ಕಿಗೆ ಅರ್ಧ ಸಮಸ್ಯೆ ರಸ್ತೆನಲ್ಲಿ ವೆಹಿಕಲ್ಸ್ ನಿಲ್ಲಿಸೋದು. ಎಲ್ಲಿ ಪಾರ್ಕಿಂಗ್ ಆಗಬಾರ್ದು ಅಂತೀವೋ ಅಲ್ಲೇ ಪಾರ್ಕಿಂಗ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ರಸ್ತೆ ಮಾಡಿರೋದು ಏನಕ್ಕೆ? ಜನ ಓಡಾಡೋದಕ್ಕೆ. ಪಾರ್ಕಿಂಗ್ ಮಾಡೋದಕ್ಕೆ ರಸ್ತೆ ಮಾಡಿದ್ದಾರೆ. ಅದು ಇವತ್ತು ನಾನು BBMP incharge ಇದ್ದಾಗ ಕೂಡ ಈ ಪ್ರಶ್ನೆ ಬಂದಿತ್ತು. ಆದರೆ ರಸ್ತೆಗಳಲ್ಲಿ ಮೈನ್ ರೋಡ್ಸ್, ಆರ್ಟರೀಸ್ ಏನು ಕರಿತೀವಿ, ಆ ರಸ್ತೆಗಳಲ್ಲಿ ಹೆಚ್ಚಿನ ಅಂಶ ನಿಲ್ಲಿಸಬಾರ್ದು ಅಂತ ಹೇಳಿ ನಾವು ಹೇಳ್ತಾ ಇದ್ವಿ. ಈಗ ನಿಲ್ಲಿಸ್ತಾರೆ ಅಂತಂದಾಗ ಅದನ್ನ ಟೋ ಮಾಡಿ ಆಚೆ ತಗೊಂಡೋಗಿ ಮಾಡೋದು.
ಪೊಲೀಸ್ ಒಂದು ಅಮಾನವೀಯಾಗಿ ಪಬ್ಲಿಕ್ ಜೊತೆ ವರ್ತಿಸ್ತಾ ಇದ್ರು ಟೋಯಿಂಗ್ ಸಂದರ್ಭದಲ್ಲಿ. ಈಗ ಯಾವ ರೀತಿ ನಾವು ವರ್ತಿಸ್ತಾ
ಈಗ ಮಾನವೀಯತೆಯಿಂದ ವರ್ಸಕ್ ಮಾಡೋಣ.
ಸರ್, ಧರ್ಮಸ್ಥಳದ್ದು ಅಟೆಂಪ್ಟ್ ಶುರುವಾಗಿದೆ ಸರ್.
ಅಲ್ಲ ಸರ್, ಸಾಕಷ್ಟು ಜಟಾಪಟಿ ಆಗುತ್ತೆ ಪಬ್ಲಿಕ್.
ಏನೂ ಆಗೋದಿಲ್ಲ. ಏನು ಜಟಾಪಟಿ ಆದ್ರೆ ಕಾನೂನಿಲ್ವಾ?
ಮಂಡ್ಯದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ಆ ಥರದ್ದೆಲ್ಲ ಆಗ್ತದೆ.
ಅವೆಲ್ಲ ಆಗುತ್ತೆ. ಏನೇ ಆದಾಗ ಅದನ್ನ ಎಷ್ಟು ಯಾವ ರೀತಿ ಅದನ್ನ ಬಗೆಹರಿಸ್ಬೇಕೋ ಬಗೆಹರಿಸೋಣ, ಶಾಂತಿಯಿಂದ ಬಗೆಹರಿಸೋಣ.
Sir, Dharmasthala updates.
Thank you. ತನಿಖೆ ಮುಗಿದು ನಮಗೆ ವರದಿ ಬರೋವರೆಗೂ ನಾವ್ಯಾರು ಕೂಡ ಮಾತಾಡೋದಿಲ್ಲ, ಮಾತಾಡ್ಲೂಬಾರ್ದು. ಯಾಕೆಂದ್ರೆ ಅದ್ರಲ್ಲಿ ನಮ್ಗೇನು ಆಸಕ್ತಿ ಏನಿಲ್ಲ. ನಮ್ಗಿರ್ತಕ್ಕಂಥದ್ದು ಸತ್ಯಾಂಶ ಆಚೆ ಬರಬೇಕು ಅನ್ನೋದು. ಅದು ತನಿಖೆ ಸಂಪೂರ್ಣ ಆಗೋವರೆಗೂ ನಾವ್ಯಾರು ಕೂಡ ಮಾತಾಡೋದಿಲ್ಲ.